ತುಂಬ ಖುಷಿಯಾಯಿತು ಫಂಕ್ಷನ್ ಬಳಿ ಫಸ್ಟ್ ಚಿಕನ ಆಲ್ವೇಸ್ ಎನಿಥಿಂಗ್ ಫಾರ್ ಯು ಯಾಕಂದರೆ ನನಗೆ ತುಂಬ ಇಷ್ಟವಾದ ವ್ಯಕ್ತಿ ಹಾಗೂ ಯಾಕಂದರೆ ಅಫ್ಕೋರ್ಸ್ ಅವ್ರ ಟ್ಯಾಲೆಂಟ್ ಬಗ್ಗೆ ಮಾತಾಡೋಂಗೇ ಇಲ್ಲ ಬಟ್ ಸ್ವಲ್ಪ ತುಂಬ ನಾನು ತುಂಬ ಪ್ರೀತಿಸ್ತೀನಿ ಅವ್ರನ್ನ ಎರಡು ಫಿಲ್ಮ್ ಮಾಡಿದ್ದೀವಿ ಒಂದು ಸ್ಮಾಲ್ ಗೆಸ್ಟ್ ಅಪಿಯನ್ಸ್ ಮಾಡಿದೆ ವಜ್ರಕಾಯಲ್ಲಿ ಅದು ಬಿಟ್ಟರೆ ಬಂಗಾರ ಸರ್ ನಾವು ಬಂಗಾರದ ಮನುಷ್ಯನಲ್ಲಿ ಮಿಲನ್ಲಿ ಒಂದು ಹತ್ತು ದಿನ ಜೊತೆಲಿ ಫಾರಿನ್ ಶೂಟಿಂಗ್ ಮಾಡಿದ್ದೆವು ಜಾಲಿಯಾಗಿದ್ದವು ತುಂಬ ಇಂಟ್ರೆಸ್ಟಿಂಗ್ ಪರ್ಸನ್ ತುಂಬ ಕಾಮಿಡಿ ಅನ್ನೋದು ಅವರು ಹೇಳೋದೇ ಬೇಕಾಗಿಲ್ಲ ಅವ್ರ ಮುಖ ನೋಡಿದ್ರೆ ನಗು ಬರುತ್ತೆ ಸೆನ್ಸ್ ಆಫ್ ಹ್ಯೂಮರ್ ಇರ್ಬೋದು ಬಹಳ ನ್ಯಾಚುರಲ್ ಆಗಿ ಮಾಡ್ತಾರೆ ತುಂಬ ನನಗೆ ಇವ್ರು ನೋಡಿದಾಗಲ್ಲ ತುಂಬ ನೆನಪಾಗೋದು ಕಾಮಿಡಿಯನ್ ಒಬ್ಬ ತಮಿಳ್ ಕಾಮಿಡಿಯನ್ ಒಬ್ರು ಇದ್ದಾರೆ ಚಂದ್ರಬಾಬು ಅಂತ ಒಬ್ರು ಇದ್ದರು ತುಂಬ ಫೇಮಸ್ ಕಾಮಿಡಿಯನ್ ಅವರು ಅವ್ರು ಬಿಟ್ಟರೆ ಅದು ಬಿಟ್ಟರೆ ಇವಾಗ ಲೇಟೆಸ್ಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ನೋಡಿದ ನೋಡಿದ್ಮೇಲೆ ಆಗುತ್ತೆ ಅವ್ರನ್ನ ಒಂದು ಒಂದು ವೈಪ್ ಇದೆ ಆ ತರ ಒಂದು ವೈಪ್ ಇದೆ ಅವ್ರ ಸ್ಟೈಲ್ ಡಾನ್ಸ್ ಮಾಡಬೇಕಲ್ಲ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಆಮೇಲೆ ಅವ್ರ ದರ್ಶಿನಿಯವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕೊರಿಯೋಗ್ರಾಫಿ ಸೂಪರ್ ನಾ ಎಕ್ಸ್ಪೆಕ್ಟ್ ಮಾಡಿಲ್ಲ ತುಂಬಾ ಅದ್ಭುತವ ಮಾಡಿದ್ರೆ ಮೈನ್ ಥಿಂಗ್ ಸಾಂಗ್ಸ್ ಏನಂದ್ರೆ ಕಟಿಂಗ್ಸು ಆಮೇಲೆ ರಿಧಮ್ ಬೀಟು ಅದನ್ನೆಲ್ಲ ಬಹಳ ಅಚ್ಚುಕಟ್ಟಾಗೆ ಅವರು ನಮ್ಮ ಚಿಕನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚಿಕನ್ ನನ್ನ ಜೋಕ್ ಅಲ್ಲ ಹಂಗ್ ತಮಾಷೆ ತಮಾಷಾ ತಿಳ್ಕೊಳ್ಳೇಬೇಡಿ ನೀವು ಬಹಳ ಅದ್ಭುತವಾಗಿ ಒಂದು ಒಳ್ಳೆ ಡ್ಯಾನ್ಸರ್ ಡ್ಯಾನ್ಸ್ ಮಾಡಿದಾಗೆ ಮಾಡಿದೀರ ಯಾರಿಗೂ ಕಮ್ಮಿ ಇಲ್ಲ ನೀವು ಅಷ್ಟು ಚೆನ್ನಾಗಿ ಮಾಡಿದ್ದೀರ ತುಂಬ ಚೆನ್ನಾಗಿ ಮಾಡೋಕ್ ಚಾನ್ಸ್ ಇದೆ ಅವ್ರು ಹೇಳಿದ ಕರೆಕ್ಟ್ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿದೆ ನಿಮಗೆ ಆಮೇಲೆ ಮಲಾಕಿ ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತೀರ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದಿರ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಆ್ಯಂಡ್ ಫಸ್ಟ್ ಟೈಮ್ ಬರ್ತಾ ಇದ್ರೆ ಆಲ್ ದ ಬೆಸ್ಟ್ ದೇವ್ರು ಒಳ್ಳೇದು ಮಾಡಲಿ ಆಮೇಲೆ ಉಮಾಪತಿ ಅವ್ರಿಗೂ ಅಷ್ಟೇ ಒಳ್ಳೇದಾಗ್ಲಿ ಯಾಕಂದ್ರೆ ಎರಡು ಸತಿ ಉಮಾಪತಿ ಅವ್ರಿಗೆ ಮಾಡಿದ್ದೀನಿ ಫಂಕ್ಷನ್ ಬರಬೇಕಾಗಿತ್ತು ಆದರೆ ಬರೋಕ್ಕಾಗಲಿಲ್ಲ ಸಾರಿ ಉಮಾಪತಿ ಅವ್ರಲ್ಲಿ ಬೇಜ ಮಾಡ್ಕೋಬೇಡಿ ಇನ್ನು ನಮ್ಮ ಸಿನಿಮಾಗೆ ಮಾಡೋಣ ಬಿಡಿ ಮ್ಯಾಕ್ಸಿಮ್ ಸುಮಾರು ಯಾಕಂದ್ರೆ ಅಂತ ಒಂದು ಪ್ರೊಡ್ಯೂಸರ್ ಸಿಗೋದು ಎಲ್ಲರಿಗೂ ಅಪರೂಪ ನಿಮಗೆ ತುಂಬಾ ಪುಣ್ಯ ಮಾಡಿರ್ಬೇಕು ನಮಗೂ ಅಷ್ಟೇ ಉಮಾಪತಿ ಅವರು ನಿಮ್ಮಂಥ ಪ್ರೊಡ್ಯೂಸರ್ಗೆ ಮಾಡ್ಬೇಕಾದ್ರು ನಮ್ಮ ಕರ್ತವ್ಯ ಖಂಡಿತ ಮಾಡ್ತೀವಿ ನೀವು ಯಾವ ಸಿನಿಮಾ ಬೇಕಾದ್ರೆ ಹೇಳಿ ದೊರೆ ಹೇಳಿದ್ರೆ ದೊರೆ ಟೈಟಲ್ ಬೇಡ ಆಲ್ರೆಡಿ ಬಂದಿದೆ ಅದೇ ಸಿನಿಮಾ ಬೇಡ ಬೇರೆ ಒಂದು ಟೈಟ್ಲ್ ಅದು ಅದನ್ನ ರಿಟಿಸ್ಟ್ ಆದ್ಮೇಲೆ ಅವ್ರು ಹೇಳ್ತಾರೆ ನಾವು ಒಂದು ಒಳ್ಳೆ ಟೈಟ್ಲ್ ಹೇಳಿದ್ದೀನಿ ಅದು ತುಂಬಾ ಯಾಕಂದ್ರೆ ಪಾಪ ಅವರಷ್ಟು ಆಸೆ ಕೇಳ್ಬೇಕಾದ್ರೆ ನಾನು ನಿಜವಲ್ಲೂ ಅದಕ್ಕೆ ಆಸೆನ ನೇರವಾಗಿ ಇಲ್ಲೇ ಹೇಳ್ಬೇಡ ಅಂತ ಬಂದು ಹೇಳಿದ್ದೀನಿ ಅದೇ ತರ ಅನಿಲ್ ಆಫ್ ದ ಬೆಸ್ಟ್ ತುಂಬಾ ಒಳ್ಳೆ ವರ್ಕರ್ ನಾನು ಒಂದು ಅವ್ರ ಹತ್ರ ಒಂದು ಸಬ್ಜೆಕ್ಟ್ ಕೇಳಿದ್ದೀನಿ ಅವ್ರ ಹತ್ರ ತುಂಬಾ ಅದ್ಭುತವಾದ ವರ್ಕರ್ ತುಂಬಾ ಟ್ಯಾಲೆಂಟ್ ಇದೆ ಅದೇ ತರ ಫುಲ್ ಟೀಮ್ ರವಿಶಂಕರ್ ಧರ್ಮ ಆಮೇಲೆ ಚಂದ್ರಮಯೂರ್ ಇದ್ರ ಅವರ ಅವರು ಅಲ್ಲೂ ಅವ್ರು ಚೆನ್ನಾಗಿ ಮಾಡ್ತಾರೆ ಇಲ್ಲೂ ಚೆನ್ನಾಗಿ ಮಾಡ್ತಾರೆ ಅವರು ಯಾಕಂದ್ರೆ ಯಾವಾಗ ರೇಗಿಸ್ತಾ ಇರ್ತೀನಿ ಯಾಕಂದ್ರೆ ಅಷ್ಟೊಂದು ಒಂದು ಫ್ರೆಂಡ್ಶಿಪ್ ನಮ್ಮಲ್ಲಿ ಗಲಾಟೆ ಮಾಡ್ತಾ ಇರ್ತೀವಿ ಅಂಡ್ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ಇಡೀ ಉಪಾಧ್ಯಕ್ಷ ಟೀಮ್ ಒಂದು ತುಂಬಾ ಚೆನ್ನಾಗಿತ್ತು ಸರ್ ನಿಜವಾಗು ಒಂದು ನಮ್ಮ ಏನು ಏವಿ ತೋರಿಸಿದ್ರೆ ನಮಗೆ ನಿಜವಾಗೂ ಭಾಳ ಅದ್ಭುತವಾಗಿತ್ತು ಒಂದು ಆ ಪ್ರೀತಿ ವಿಶ್ವಾಸ ಆ ಪ್ರೀತಿ ವಿಶ್ವಾಸ ಏನು ಸಿಗುತ್ತೆ ನಮ್ಮ ಒಂದು ಅಪ್ಪಾಜಿ ಅಮ್ಮನಿಗೆ ಥ್ಯಾಂಕ್ಸ್ ಇರಬೇಕಂತ ಒಂದು ತಂದೆ ತಾಯಿನ ಪಡೆದಿದ್ದೀವಿ ನಾವು ಅಂತ ಒಂದು ಅವರ ಗುಣ ಇವತ್ತು ನಾವೇನೇ ಒಂದು ಸಾಧಿಸಿದ್ರು ಸಣ್ಣ ಸಾಧಿಸಿದ್ರು ನಾವು ಧರ್ಮ ಬಂದ್ಬಿಟ್ಟು ನಾವು ಕೀರ್ತಿ ಕೀರ್ತಿನ ಐ ತಿಂಕ್ ನಾವು ನಾವು ಚಿಕ್ಕವ್ರದ್ದಾಗ ನೋಡ್ತಾ ಇದ್ದ್ರೆಡ್ ಪರ್ಸೆಂಟ್ ಹೊಲವ್ರ್ ಗೆಲುವರ್ಲೆಲ್ಲ ಮಾಡಿದ್ರು ಅಪ್ರೆ ನಾವೆಲ್ಲ ಎಷ್ಟೊಂದು ಚಡ್ಡಿಯಾಗ ಓಡಾಡ್ತಿದ್ವಿ ಅವ್ರ ಮುಂದೆ ಇವಾಗ ಪಪ್ಪಕ್ಕೆ ಕೂತ್ಕೊಂಡಿದ್ದೀವಿ ಕೂತ್ಕೊಂಡಿದೀವಿ ನಾವು ಬಹಳ ಖುಷಿ ಆಗುತ್ತೆ ಹಳ್ಳೆ ನೆನಪು ಇವಾಗ ಜ್ಞಾಪಕಿಸ್ತಾ ಇದ್ವಿ ಎಲ್ಲ ಅಂದ್ರೆ ಬಟ್ ತುಂಬ ಕಡಿಮೆ ಇಂಥ ಒಂದು ವಂಡರ್ಫುಲ್ ಇಂಡಸ್ಟ್ರಿಲಿ ಇರೋಕೆ ಈವತ್ತು ಈ ತರ ಒಂದು ಒಂದು ಹೆಸರು ಬರೋಕ್ಕೆಲ್ಲ ಅಭಿಮಾನಿ ದೇವ್ರಗಳ ಕಾರಣ ನಿಜ್ವಲ್ ಯಾಕಂದ್ರೆ ಒಬ್ಬ ಸ್ಟಾರ್ ಆಗಬೇಕಂತ ಅವ್ರು ಹೇಳ್ತಿದ್ರು ಇನ್ಮೇಲೆ ತಾರೆ ಆಗಬೇಕು ಅಂತಲ್ಲ ಅವ್ರು ಆಲ್ರೆಡಿ ಸ್ಟಾರೇನೆ ಏನು ಹೀರೋ ಆಗ್ಬಿಟ್ರೆ ಮಾತ್ರ ಅವ್ನು ಅವನ ಅವನು ತಾರೆ ಅಲ್ಲ ನಿಜವಾಗ್ಲು ಪಾಪ ಪಾತ್ರ ಪಾತ್ರ ಮಾಡೋ ಪ್ರತಿಯೊಬ್ರು ತಾರೇನೆ ಎವ್ರಿ ಸ್ಟಾರ್ ಯಾಕಂದ್ರೆ ಒಬ್ಬ ಒಂದು ಸ್ಟಾರ್ ಇಂದ ಗೆಲ್ಲಕ್ಕಾಗಲ್ಲ ಅದನ್ನ ನೆನಪಿಟ್ಕೋಬೇಕು ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಅದು ಕಾರಣ ಆಗಿದೆ ಒಬ್ಬ ತಾರೆ ಬರಬೇಕು ಅಂದ್ರೆ ಒಳ್ಳೆ ಮೇಕಪ್ ಮ್ಯಾನ್ ಬೇಕು ಒಬ್ಬ ಒಳ್ಳೆ ಕಾಸ್ಟ್ಯೂಮರ್ ಬೇಕು ಒಬ್ಬ ಒಳ್ಳೆ ಕ್ಯಾಮರಾಮನ್ ಬೇಕು ಒಳ್ಳೆ ಲೈಟ್ ಮ್ಯಾನ್ ಬೇಕು ಲೈಟ್ ಮಾಡೋಣ ಸ್ವಲ್ಪ ತಿನ್ಸ್ಬಿಟ್ರೆ ಅಷ್ಟೇ ಮುಖ ಅಷ್ಟೇ ಹೆಂಗೆ ಕಾಣುತ್ತೆ ಸೊ ಪ್ರತಿಯೊಬ್ಬರು ಕಾರಣ ಆಗ್ತಾರೆ ಸಿನಿಮಾ ಅನ್ನೋದು ಒಬ್ಬರಿಂದ ಸಾಧ್ಯ ಇಲ್ಲ ಪ್ರತಿ ಒಬ್ಬರು ಸಪೋರ್ಟ್ ಮಾಡಬೇಕು ಅದೇ ರೀತಿ ರವಿಶಂಕರ್ ನೀವು ಅಷ್ಟೇನೆ ದಯವಿಟ್ಟು ಪ್ರಮೋಷನ್ ಬರಬೇಕು ನೀವು ಅದು ಆರ್ಟಿಸ್ಟ್ ಕರ್ತವ್ಯ ಅದು ಯಾರೇ ಆದ್ರೂ ನಿರ್ಮಾಪಕ ಸಿನಿಮಾ ಮುಗಿದ ಮೇಲೆ ಖಂಡಿತ ಬಂದು ಪ್ರಮೋಟ್ ಮಾಡಬೇಕು ಈಗಿನ ಇದರಲ್ಲಿ ಎಲ್ಲರೂ ಬಂದು ಯಾಕಂದ್ರೆ ನಾವೇ ಮಾಡ್ತೀವಿ ಯಾವ್ಯಾವರ್ಗ ಹೋಗ್ತಿವಿ ಚಿಕ್ಕ ಚಿಕ್ಕ ವರ್ಗ ಯಾಕೆ ಹೋಗ್ತೀವಿ ಸ್ಟಾರ್ ಸುಮ್ಮನೆ ಸುಮ್ನೆ ಇಲ್ಲ ಆ ಸ್ಟಾರ್ ಅನ್ನ ಅಹಂಕಾರ ಬರಲೇಬಾರ್ದು ನಮ್ ಕತ್ ಯಾವಾಗ ನಮ್ ಕುದ್ಗೆ ಮೇಲೆ ಇರ್ಬೇಕು ನಮ್ಮ ಮುಖ ಯಾವಾಗ ನಮ್ ಕುದುಗೆ ಮೇಲೆ ಇರಬೇಕು ಬೇರೆಯವ್ರ ಕುದುಗೆ ಮೇಲೆ ಇರಬಾರ್ದು ವಿ ಶುಡ್ ಹೋಲ್ಡ್ ಅವರ್ ಸೆಲ್ಫ್ ಅವರ್ಲೇ ಜನ ನಮ್ಮನ್ನ ಹೋಲ್ಡ್ ಮಾಡೋದು ಇಲ್ಲ ಅದೇ ಗೆದ್ದು ರಾಫ್ ಅಂತ ಬಿಸಾಕೊಂಡು ಹೋಗ್ತಾನೆ ಹೇಳ್ತೀನಿ ದಯವಿಟ್ಟು ನನಗೋಸ್ಕರ ಈ ಪಿಚ್ಚರ್ ಮಾಡಿ ಖಂಡಿತ ದೊಡ್ಡ ಹಿಟ್ ಆಗ್ಬೇಕಂತ ಕೇಳ್ತೀನಿ ಚಿಕಣ್ಣ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮೀಟಿಗೂ ನಾನು ಬರ್ತೀನಿ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತಾರನೇ ತಾರೀಕು ನಾನು ನೋಡ್ತೀನಿ ಸಿನಿಮಾನ ಇಪ್ಪತ್ತಾರನೇ ತಾರೀಕು ಇರ್ತೀನಿ ಮೈಸೂರಲ್ಲಿ ನೋಡ್ತೀನಿ ಪಿಕ್ಚರ್ನ ಹಂಡ್ರೆಡ್ ಪರ್ಸೆಂಟ್ ನೋಡ್ತೀನಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿದಾಗ ಟ್ರೇಲರ್ ನೋಡಿದಾಗಲೂ ಇಂಟ್ರೆಸ್ಟಿಂಗ್ ಆಗಿದೆ ಫೋಟೋಗ್ರಾಫಿ ತುಂಬ ಚೆನ್ನಾಗಿದೆ ಆಮೇಲೆ ಸಾಂಗ್ಸ್ಗಳಂತೂ ಅದ್ಭುತವಾಗಿದೆ ಅರ್ಜುನ್ ಜೈನಿ ಹಾಗೆ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಭೂನ ಒಂದು ಒಳ್ಳೆ ಒಂದು ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಒಳ್ಳೊಳ್ಳೆ ಸಾಂಗ್ಸ್ ಕೊಡ್ತಾ ಇದ್ದಾರೆ ಅವ್ರು ಆಗಿರ್ಬೋದು ಅಜ್ನೀಶ್ ಆಗಿರ್ಬೋದು ಎಲ್ಲ ಇನ್ನೊಬ್ಬರು ಚರಣ್ ರಾಜ್ ಸಿಕ್ಕಾಪಟ್ಟೆ ಆಮೇಲೆ ರವಿ ಬಸೂರ್ ಅವರು ಸಿಕ್ಕಾಪಟ್ಟೆ ಅವರೆಲ್ಲರೂ ಇಂಡಿಯನ್ ಲೆವೆಲ್ ಹೆಸರು ಮಾಡೋ ಒಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ ಇವತ್ತು ಇವತ್ತು ಎಲ್ಲೇ ಇವತ್ತು ತಮಿಳ್ ಪಿಕ್ಚರ್ ಶೂಟಿಂಗ್ ಹೋದ್ರು ಕೇಳ್ತಾರೆ ಅವ್ರು ಏನು ಸರ್ ಹಂಗೆ ಮಾಡಿದಾರೆ ಕಾಣ್ತಾರ ಮ್ಯೂಸಿಕ್ ಇರ್ಬಹುದು ಎಲ್ಲರ ಹೆಸರು ಚೆನ್ನಾಗಿ ಹೇಳ್ತಾರೆ ನಮ್ಗೆ ಬಹಳ ಅನಿಸುತ್ತೆ ಅನ್ಸುತ್ತೆ ಕನ್ನಡ ಸಿನಿಮಾ ಬಗ್ಗೆ ಎಷ್ಟು ಮಟ್ಟಿಗೆ ಇಂಟರ್ ಲೆವೆಲ್ ಮಾತಾಡ್ತಾರೆ ಅಂದ್ರೆ ಎಷ್ಟು ಮಟ್ಟಿಗೆ ನಮ್ಮವ್ರು ಇದರಲ್ಲಿ ನಮ್ಮಲ್ಲಿ ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟ್ ನಾವು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಕರ್ತವ್ಯ ಆಗುತ್ತೆ ಇಷ್ಟ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ನಾನು ಇಲ್ಲಿ ಬಂದಿದ್ರೆ ನಮಗೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಸಂತೋಷ ಇದೆ ಉಮಾ ಪಾತಿಯವರು ಚೆನ್ನಾಗ್ ಆಲ್ ದಿ ಬೆಸ್ಟ್ ಎವ್ರಿಬಡಿ ಗಾಡ್ ಬ್ಲೆಸ್ நம்ம கன்னடா, Facebook page நான் like மாடி, YouTube channel நான் subscribe மாடி. For more updates, click on the bell icon. நம்ம கன்னடா, Digital Media